ನಿನ್ನ ತಂದೆಯ ಮನೆ ಹಾಗೆಲ್ಲ ಕೇಳ್ದಂತೆ. ಹಾಗೆ ಇವರು ವರುಣ್ ಅಲ್ಲಿಗೆ ಹೋಗಿ ಮಾತಾಡುವಾಗ ಅವರ ಮೇಲೆ ಚೂರಿ ಹಾಕಿದ್ದಾರೆ ಸರ್. ಒಬ್ಬರೇ ಇರುವುದು ಸರ್, ಅವರ ಆಧಾರ ಅಂದರೆ ಅವರೊಬ್ಬರೇ ಇರುವುದು ಅವರಿಗೆ. ಮನೆಯವರಿಗೆ ಒಂದು ತಂಗಿ ಮತ್ತು ಒಂದು ತಮ್ಮ ಇದ್ದಾರೆ ಅಷ್ಟೇ.
ರವಿರಾಜ್ ಮತ್ತು ಸೂರಜ್ ಒಂದು ಸ್ಟೆಪ್ ಮಾಡ್ತಾರೆ ಚಾಕುವಿಂದ ಚೆಸ್ಟ್ ಹತ್ತಿರ. So then he runs towards his house. ಮಧ್ಯದಲ್ಲಿ ಅವನು ಬೀಳ್ತಾನೆ. ಇಮಿಡಿಯೇಟ್ಲಿ ಅವ್ರ ಕಸಿನ್ ಬಂದು ಅವ್ರಿಗೆ KS Hegde ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ. ಬಟ್ ಮಧ್ಯದಲ್ಲಿ he was declared brought dead ಅಂತ.
ನಿನ್ನೆ ರಾತ್ರಿ 12 ಗಂಟೆಗೆ ನಡೆದಂತೆ ವಿಷಯ ಅಂದರೆ, ಇಲ್ಲಿ ಒಬ್ಬನೇ ಅವನು ಕೆಲಸ ಬಿಟ್ಟು ಬಂದಿದ್ದಾನೆ ಅವನಷ್ಟೇ. ಬಂದು ಕೂಡಲೇ ಏನೋ ಒಂದು ಜಗಳ ಆಯ್ತು ಅಲ್ಲಿ. ಜಗಳ ಆಗುವಾಗ ಅಲ್ಲಿ ಅವರು ಯಾರೊಬ್ಬರು ಬಾಟ್ಲಿ ಬಿಸಾಡಿದ್ರಂತೆ, ಇವರಿಬ್ಬರು ಯಾರು ಮತ್ತು ರವಿರಾಜ್ ಮತ್ತು ಸೂರಜ್ ಅಂತೇಳಿ. ಅವ್ರು ಬಾಟ್ಲಿ ಬಿಸಾಡುವಾಗ ಇವರು ಹೋಗಿ ಅವರ ಹತ್ರ ಯಾರೋ ಒಬ್ಬ ಹುಡುಗ ಇದ್ದ ಇಲ್ಲಿ, ಸುಚೇತ್ ಏನೋ ಒಬ್ಬ ಹುಡುಗ, ಅವನಿಗೆ ಹೇಳಿದೆ ಯಾಕೆ ನೀವು ಬಿಸಾಡಿದ ಅಂತ ಕೇಳುವಾಗ ನಿನ್ನ ತಂದೆಯ ಮನೆ ಹಾಗೆ ಎಲ್ಲ ಕೇಳ್ದಂತೆ. ಹಾಗೆ ಇವರು ವರುಣ್ ಅಲ್ಲಿಗೆ ಹೋಗಿ ಮಾತಾಡುವಾಗ ಅವರ ಮೇಲೆ ಚೂರಿ ಹಾಕಿದ್ದಾರೆ ಸರ್. ಒಬ್ಬರೇ ಇರುವುದು ಸರ್, ಅವರ ಆಧಾರ ಅಂದರೆ ಅವರೊಬ್ಬರೇ ಇರುವುದು ಅವರಿಗೆ. ಮನೆಯವರಿಗೆ ಒಂದು ತಂಗಿ ಮತ್ತು ಒಂದು ತಮ್ಮ ಇದ್ದಾರೆ ಅಷ್ಟೇ.
ಅಂದರೆ ಅವರು ಎಂತ ಕೆಲಸ ಮಾಡ್ತಿದ್ರು, ಎಂತ ಎಲ್ಲಿ ಕೆಲಸ?
ಅವ್ರು ಕೆಲಸ ಮಾಡ್ತಿದ್ರು ಮೂಡದಲ್ಲಿ, ಏನೋ ಡ್ರೈವರ್ ಆಗಿದ್ದರು ಅವರು. ಹಾಗೆ ಇಲ್ಲ, ಎಂತ ಕೂಡ ಇರಲಿಲ್ಲ ಸರ್.
ಹಳೆ ದ್ವೇಷ ಏನಾದ್ರು?
ಲಾಸ್ಟ್ ಆವತ್ತು ಎಲೆಕ್ಷನ್ ಟೈಮಲ್ಲಿ ಅರುಣ್ ಗಟ್ಟಿ ಅಂತ ನನ್ನ ಹಸ್ಬೆಂಡ್ ಅವರು, ನಾವು ಎಲೆಕ್ಷನ್ ಇಂಥ ಸಮಯದಲ್ಲಿ ಅವರಿಗೆ ಕೂಡ ಈ ರೀತಿಯಾಗಿ ಮಾಡಿದ್ದಾನೆ, ಅವನು ಅಲ್ಲೇ ಮಾಡಿದ್ದಾನೆ. ಆದರೆ ನಾವು ಬೇಡ ಲೀಗಲ್ ಆಗಿ ಹೋಗುವ ಅಂತೇಳಿ ಅದರ ಬಗ್ಗೆ ಅಷ್ಟಿದು ಮಾಡಲಿಲ್ಲ, ಅದನ್ನೆಲ್ಲ ಬಿಟ್ಬಿಟ್ಟೆವು. ಇನ್ನಾದರೂ ಸರಿಯಾಗಲಿ ಅಂತ ಹೇಳಿದ್ರೆ ಪುನಃ ಅವನು ಹೀಗೇನೆ ಮಾಡ್ತಾ ಇದ್ದಾನೆ. ಇದಕ್ಕೆ ಬಗ್ಗೆ ನೀವು ಒಳ್ಳೆಯ ಒಂದು ತನಿಖೆಯನ್ನು ಮಾಡಿ ಅವರಿಗೆ ಒಳ್ಳೆಯ ಕಾನೂನು ಕ್ರಮದಲ್ಲಿ ಒಳ್ಳೆಯ ಶಿಕ್ಷೆ ಕೊಡಬೇಕು ಸರ್ ಅವರಿಗೆ.
ನಿನ್ನೆ ರಾತ್ರಿ ಇಲ್ಲಿ ನಮ್ಮ Ullal ಲಿಮಿಟಲ್ಲಿ ಸರಸ್ವತಿ ಕಾಲೋನಿಯಲ್ಲಿ ತಾವೀಗ ನೋಡ್ತಾ ಇದ್ದಾರೆ, ಜಾಯ್ಲ್ಯಾಂಡ್ ಸ್ಕೂಲ್ ಅಂತ ಇದೆ. ಇಲ್ಲಿ ಪಕ್ಕದಲ್ಲಿ ಇಬ್ಬರು ಈ ಕೇಸ್ದು ಅಕ್ಯೂಸ್ಡ್ ರವಿರಾಜ್ ಮತ್ತು ಸೂರಜ್ ಅವರು ಒಂದು ಮೂಲೆಯಲ್ಲಿ ಬಿಯರ್ ಕುಡಿತಾ ಇದ್ರು ಮತ್ತು ಆ ಬಾಟಲ್ಸ್ಗೆ ರೋಡ್ ಮೇಲೆ ಹೊಡಿತಾ ಇದ್ರು. ಸೊ ಅವ್ರ ಎದುರುಗಡೆ ಸ್ವಲ್ಪ ದೂರ ಇಬ್ಬರು ವರುಣ್ ಮತ್ತು ನಾವು ಫ್ರೆಂಡ್ ಕೂಡ ಅಲ್ಲಿ ಕೂತಿದ್ರು. ಆವಾಗ ಅವ್ರಿಗೆ ಕೇಳ್ತಾರೆ, ನೀವು ಯಾಕೆ ಇದು ಬಿಯರ್ ಬಾಟಲ್ಸ್ ಹೊಡಿತಾ ಇದ್ದೀರಾ? ಈ ಮಾತು ಮೇಲೆ ಸ್ವಲ್ಪ ಅವ್ರ ಮೇಲೆ ಮಧ್ಯದಲ್ಲಿ ಜಗಳ ಆಗ್ತದೆ. ವರುಣ್ಗೆ ಇವರು ಅಕ್ಯೂಸ್ಡ್ ಇಬ್ಬರು ವರುಣ್ ಇದು ರವಿರಾಜ್ ಮತ್ತು ಸೂರಜ್ ಒಂದು ಸ್ಟೆಪ್ ಮಾಡ್ತಾರೆ ಚಾಕುವಿಂದ ಚೆಸ್ಟ್ ಹತ್ತಿರ. So then he runs towards his house. ಮಧ್ಯದಲ್ಲಿ ಅವನು ಬೀಳ್ತಾನೆ. ಇಮಿಡಿಯೇಟ್ಲಿ ಅವ್ರ ಕಸಿನ್ ಬಂದು ಅವ್ರಿಗೆ KS Hegde ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ. ಬಟ್ ಮಧ್ಯದಲ್ಲಿ he was declared brought dead ಅಂತ. ದಟ್ ಇವರು ಮಧ್ಯದಲ್ಲಿ ಹಿಂದಿನೂ ಕೂಡ ಒಂದು ಇಶ್ಯೂಸ್ ಇತ್ತು ಮತ್ತು ಕೇಸ್ ಆಗಿತ್ತು, ಅದು ನಾವು ವೆರಿಫೈ ಮಾಡ್ತೀವಿ. ಬಟ್ ಮೇಲುನೋಟಕ್ಕೆ ಸದ್ಯಕ್ಕೆ ಇದು ಇಮಿಡಿಯೇಟ್ಲಿ ಆನ್ the spot ಈ ಘಟನೆ ಆಗಿದೆ ಅಂತ ಅನಿಸ್ತಾ ಇದೆ.
ಈ ಚಾಕಿನ ಸಣ್ಣ ಚಾಕು ಅಂದರೆ.
ಕೂಡ್ಲಿಕ್ಕೆ ಹೇಗೆ ಎಷ್ಟು ಬರ್ತಿತ್ತು ಅಥವಾ ಸ್ವಿಚ್ ಆಫ್
ಇದು ಹೇಳಕ್ಕಾಗಿ ನಾವು ತಪಾಸಣೆ ಮಾಡ್ತೀವಿ, ನೋಡೋಣ ಈಗ ಯಾವ ರೀತಿ ಆಗಿದೆ. ನಮಗೆ ಚಾಕು ಸಿಕ್ಕಿದೆ, ಈಗ ಚಾಕು ಏನಕ್ಕೆ ಯೂಸ್ ಮಾಡ್ತಾ ಇದ್ರು ಮತ್ತೆ ಏನಿದೆ ಅದು ಸ್ವಲ್ಪ ವೆರಿಫೈ ಮಾಡ್ತೀವಿ,
ಆರೋಪಿಗಳು ಗಾಂಜಾ ಏನಾದರೂ ಎಳೀತಾ ಇದ್ರು.
ಟೆಸ್ಟ್ ಮಾಡ್ತೀವಿ. ಈಗ ಬ್ಲಡ್ ಟೆಸ್ಟ್ ಮಾಡ್ತೀವಿ, ನೋಡೋಣ. ಅವರು ನಮ್ಮ ಮಾಹಿತಿ ಪ್ರಕಾರ ಅವರು ಲಿಕ್ಕರ್ ಕನ್ಸ್ಯೂಮ್ ಮಾಡಿದ್ರು, ಬಟ್ ಗಾಂಜಾ ಬಗ್ಗೆ ಈಗ ಡ್ರಗ್ ಟೆಸ್ಟ್ ಮಾಡಿ ಕನ್ಫರ್ಮ್ ಮಾಡ್ತೀವಿ.
ಆ ರೀತಿ ರೆಗ್ಯುಲರ್ ಆಗಿ ಇಲ್ಲಿ ಬಂದು ಕುಡಿದು ಇದು ಮಾಡ್ತಾರೆ.
ಬಿಡುವಂತ ಪ್ರಶ್ನೆ ಇಲ್ಲ ಅವರನ್ನು. ಇಲ್ಲ, ರೆಗ್ಯುಲರ್ ಆಗಿ ಬರುದಿಲ್ಲ, ಇದು ಅವರದೇ ವಠಾರ. ಇಲ್ಲಿ ಪಲ್ಲ ಅಂತ ಹೇಳಿದ್ರೆ ಇಲ್ಲಿಯ ಸಾರ್ವಜನಿಕರೇ ಬರುದಷ್ಟೇ, ಯಾವಾಗ್ಲೂ ಬರುದಿಲ್ಲ. ಅವರು ಇಲ್ಲೇ ಇರ್ತಾರೆ ಸರ್ ಯಾವಾಗ್ಲೂ ಕೂಡ.
ಅಂದ್ರೆ ಅಲ್ಲಿ ಬಂದು ಬಿಯರ್ ಕುಡಿಯೋದೆಲ್ಲ ಮಾಡ್ತಾ ಇದ್ದಾರೆ.
ಬಿಯರ್ ಕುಡಿದಿಲ್ಲ ಇಲ್ಲಿ, ಅವ್ರು ಬರುದಿಲ್ಲ, ಯಾವಾಗ್ಲೂ ಬರುದಿಲ್ಲ ಇಲ್ಲಿ ಅವರು. ಇಲ್ಲಿ ಬರುದಿಲ್ಲ, ಫಸ್ಟ್ ಟೈಮ್ ಬಂದದಷ್ಟೇ ನಿನ್ನೆ ಅವರು.
ಈಗ ಒಂದು ಇಲ್ಲಿ
ಇಲ್ಲಿ ಅವರು ಮಾತ್ರ ಇಲ್ಲಿ ಇರ್ತಾರೆ ಸರ್, ಇದರ ಹತ್ರ.
ಈ ಮನೆ ಶಿಫ್ಟ್ ಮಾಡಬೇಕು ಅಂತ ಏನಾದ್ರು
ಮನೆ ಅಂದ್ರೆ ಎಂತ ಗೊತ್ತಾ ಸರ್, ಅವರಿಗೆ ಅವರ ಮಗಳಿಗೆ ಮದುವೆ ಮಾಡ್ಬೇಕು, ಸಣ್ಣ ಮನೆ ಅಲ್ವಾ, ಹಾಗೆ ಅವರು ಈ ಮನೆ ಶಿಫ್ಟ್ ಮಾಡಿ ಅಲ್ಲಿ ಕುತ್ಕೊಳ್ಳುವ ಅಂತೇಳಿ ನಾಳೆ ಹೋಗುದಂತಿದ್ದಾರೆ ಅವರು. ಎಲ್ಲ ಶಿಫ್ಟ್ ಆಗಿದೆ ಅವರದ್ದು, ಆಲ್ರೆಡಿ ಥಿಂಗ್ಸ್ ಎಲ್ಲ ಅವ್ರದ್ದು ಆಗಿದೆ, ಶಿಫ್ಟ್ ಆಗಿದೆ.
ಈಗ ಮನೆಗೆ ಆಧಾರ ಆಗಿದ್ದು ಇವರೇ ಅಲ್ವಾ ತಂದೆ?
ಮನೆ ಆಗಿ ಅಂದ್ರೆ ಮೇನ್ ಆಗಿ ಅವರೇ ದೊಡ್ಡ ಮಗ ಅವರದ್ದು, ಮತ್ತೊಬ್ಬ ಸಣ್ಣ ಅವನೇನು ಅಷ್ಟಿದಿಲ್ಲ ಅವರದ್ದು. ಅವನು ಒಳ್ಳೆ ನೋಡ್ತಿದ್ದೆ ಸರ್, ಮನೆಯೆಲ್ಲ ಅವನೇ ಆಧಾರ ಆಗಿದೆ ಅವರಿಗೆ. ತಂಗಿಯ ಮದುವೆ ಮಾಡ್ಬೇಕಂತೇಳಿ ಅವನು ಈ ಊರು ಬಿಟ್ಟು ಬೇರೆ ಕಡೆ ಹೋಗುವ ಅಂದ್ರೆ ಸಣ್ಣ ಮನೆ ಅಲ್ವಾ, ಆ ರೀತಿಯಾಗಿ ಅವರು ಯೋಚನೆ ಮಾಡಿದ ಸರ್. ನನ್ನ ಹೆಸರು ನೋವಿತಾ ಗಟ್ಟಿ, ನಾನು ಅವರ ಅತ್ತೆ, ಮಾವನ ಮಗಳು ನಾನು ಅವರದ್ದು.
ಇಲ್ಲಿ.